ಕೆಲವು ವಸ್ತುಗಳು ಯಾಕೆ ಬೇಗನೆ ರಿಯಾಕ್ಟ್ ಆಗುತ್ತೆ, ಇನ್ನು ಕೆಲವು ಯಾಕೆ ಅಷ್ಟೊಂದು ಸ್ಟೇಬಲ್ ಆಗಿರುತ್ತೆ ಅಂತ ಎಂದಾದ್ರೂ ಯೋಚಿಸಿದಿಲ್ಲ? ಇದರ ರಹಸ್ಯ ಅಡಗಿರೋದು ಅವುಗಳ ಕೆಮಿಕಲ್ ಸ್ಟ್ರಕ್ಚರ್ನಲ್ಲಿ, ಅದರಲ್ಲೂ ವಿಶೇಷವಾಗಿ ಇಂಗಾಲದ ರಸಾಯನಶಾಸ್ತ್ರದಲ್ಲಿ. ಬನ್ನಿ, ಇವತ್ತು ನಾವು ಆರ್ಗ್ಯಾನಿಕ್ ಕೆಮಿಸ್ಟ್ರಿಯ ಬೆನ್ನೆಲುಬಾದ ಹೈಡ್ರೋಕಾರ್ಬನ್ಗಳ ಜಗತ್ತನ್ನೊಮ್ಮೆ ನೋಡೋಣ.
ಹಾಗಿದ್ರೆ ಎಲ್ಲ ಹೈಡ್ರೋಕಾರ್ಬನ್ಗಳು ಒಂದೇ ಥರ ಇರುತ್ವಾ? ಅವುಗಳೆಲ್ಲ ಒಂದೇ ರೀತಿ ವರ್ತಿಸ್ತ್ವಾ? ಉತ್ತರ ಒಂದು ದೊಡ್ಡ ಇಲ್ಲ. ಎಲ್ಲವೂ ಅವುಗಳ ಕಾರ್ಬನ್ ಪರಮಾಣುಗಳು ಹೇಗೆ ಒಂದಕ್ಕೊಂದು ಜೋಡಿಸ್ಕೊಂಡಿವೆ ಅನ್ನೋದರ ಮೇಲೆ ನಿಂತಿದೆ.
ಬನ್ನಿ, ಇದನ್ನ ಎರಡು ಮುಖ್ಯ ಭಾಗಗಳಾಗಿ ನೋಡೋಣ. ಮೊದಲನೇದು ಪರ್ಯಾಪ್ತ ಅಥವಾ ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್ಗಳು. ಈ ಪರ್ಯಾಪ್ತ ಅನ್ನೋ ಪದದ ಅರ್ಥ ಏನು ಅಂತ ಸ್ವಲ್ಪ ಯೋಚನೆ ಮಾಡಿ. ಮೊದಲನೆಯದು ಪರ್ಯಾಪ್ತ ಸಂಯುಕ್ತಗಳು. ಪರ್ಯಾಪ್ತ ಅಂದ್ರೆ ಏನು? ಫುಲ್ ಆಗಿರೋದು, ತೃಪ್ತಿಯಾಗಿರೋದು ಅಂತ. ಈ ಕಾಂಪೌಂಡ್ಸ್ ವಿಷಯದಲ್ಲಿ ಅವು ಹೈಡ್ರೋಜನ್ ಆಟಮ್ಸ್ಗಳಿಂದ ಪೂರ್ತಿಯಾಗಿ ತುಂಬಿಕೊಂಡಿರ್ತವೆ. ಇದೇ ಅವುಗಳನ್ನ ತುಂಬಾ ಸ್ಥಿರವಾಗಿರುವಂತೆ ಮಾಡುತ್ತೆ.
ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಲ್ಲಿ ಏನಾಗುತ್ತೆ ಅಂದ್ರೆ, ಎಲ್ಲಾ ಕಾರ್ಬನ್ ಪರಮಾಣುಗಳು ಒಂದಕ್ಕೊಂದು ಏಕಬಂಧ ಅಥವಾ ಸಿಂಗಲ್ ಬಾಂಡಿಂದ ಕನೆಕ್ಟ್ ಆಗಿರುತ್ತೆ. ಅಂದ್ರೆ ಅವುಗಳಿಗೆ ಹೊಸದಾಗಿ ಇನ್ನೊಂದು ಬಾಂಡ್ ಮಾಡ್ಕೊಳ್ಳೋಕೆ ಜಾಗವೇ ಇಲ್ಲ ಅಂತ ಅಂದ್ಕೋಬೋದು. ಇದೇ ಕಾರಣಕ್ಕೆ ಅವು ಅಷ್ಟು ಸುಲಭವಾಗಿ ಕೆಮಿಕಲ್ ರಿಯಾಕ್ಷನ್ನಲ್ಲಿ ಭಾಗವಹಿಸಲ್ಲ.
ಇಲ್ಲಿರೋದೆಲ್ಲ ಸಿಂಗಲ್ ಬಾಂಡ್ನ ಆಟ. ಈ ಬಂಧಗಳು ತುಂಬಾ ಸ್ಟ್ರಾಂಗ್, ತುಂಬಾ ಸ್ಟೇಬಲ್. ಅದಕ್ಕೆ ಈ ಸಂಯುಕ್ತಗಳು ರಾಸಾಯನಿಕವಾಗಿ ಸ್ಯಾಚುರೇಟೆಡ್ ಆಗಿರುತ್ತೆ ಮತ್ತು ಹೆಚ್ಚು ಕ್ರಿಯಾಶೀಲವಾಗಿರಲ್ಲ.
ಸರಿ, ಈಗ ಕಥೆಯ ಇನ್ನೊಂದು ಬದಿಗೆ ಹೋಗೋಣ. ಅಪರ್ಯಾಪ್ತ ಸಂಯುಕ್ತಗಳ ಜಗತ್ತಿಗೆ ಸ್ವಾಗತ. ಇಲ್ಲಿ ರಿಯಾಕ್ಟಿವಿಟಿಯೇ ಎಲ್ಲ. ಅಪರ್ಯಾಪ್ತ, ಈ ಹೆಸರೇ ಹೇಳ್ತಿದೆ ಅಲ್ವಾ, ಇವು ಅನ್ಸ್ಯಾಚುರೇಟೆಡ್. ಈ ಕಾಂಪೌಂಡ್ಸ್ನಲ್ಲಿ ಕಾರ್ಬನ್ ಪರಮಾಣುಗಳ ನಡುವೆ ಡಬಲ್ ಬಾಂಡ್ ಅಂದ್ರೆ ದ್ವಿಬಂಧ ಅಥವಾ ಟ್ರಿಪಲ್ ಬಾಂಡ್ ಅಂದ್ರೆ ತ್ರಿಬಂಧ ಇರುತ್ತೆ. ಅಂದ್ರೆ ಏನು? ಇವುಗಳಿಗೆ ಇನ್ನೂ ಹೆಚ್ಚಿನ ಪರಮಾಣುಗಳ ಜೊತೆ ಸೇರ್ಕೊಳ್ಳೋಕೆ ಜಾಗ ಇದೆ ಅಂತ ಅರ್ಥ. ಇದೇ ಇವುಗಳನ್ನ ಹೆಚ್ಚು ರಿಯಾಕ್ಟಿವ್ ಮಾಡುತ್ತೆ.
ಈ ಡಬಲ್ ಮತ್ತೆ ಟ್ರಿಪಲ್ ಬಾಂಡ್ಗಳನ್ನ ಕೆಮಿಕಲ್ ಹಾಟ್ಸ್ಪಾಟ್ಗಳು ಅಂತ ಅನ್ಕೋಬಹುದು. ಇವು ಸಿಂಗಲ್ ಬಾಂಡ್ಗಳಿಗಿಂತ ಸ್ವಲ್ಪ ವೀಕ್, ಹಾಗಾಗಿ ಸುಲಭವಾಗಿ ಬ್ರೇಕ್ ಆಗುತ್ತೆ. ಹೀಗೆ ಬ್ರೇಕ್ ಆದಾಗ ಬೇರೆ ಆಟಮ್ಸ್ ಜೊತೆ ಹೊಸ ಬಾಂಡ್ಗಳನ್ನ ಮಾಡ್ಕೊಳ್ಳೋಕೆ ದಾರಿ ಮಾಡಿಕೊಡುತ್ತೆ.
ಹಾಗಾದ್ರೆ ಬನ್ನಿ, ಈ ಎರಡನ್ನು ನೇರವಾಗಿ ಒಂದಕ್ಕೊಂದು ಹೋಲಿಸಿ ನೋಡೋಣ. ಆಗ ವ್ಯತ್ಯಾಸಗಳು ಇನ್ನಷ್ಟು ಕ್ಲಿಯರಾಗಿ ಗೊತ್ತಾಗುತ್ತೆ.
ಇಲ್ಲಿ ನೋಡಿ, ಇದೇ ಮೇನ್ ಡಿಫರೆನ್ಸ್. ಪರ್ಯಾಪ್ತ ಸಂಯುಕ್ತಗಳು ಅಂದ್ರೆ ಸ್ಯಾಚುರೇಟೆಡ್, ಅವುಗಳಲ್ಲಿರೋದು ಬರೀ ಏಕಬಂಧ. ಅದಕ್ಕೆ ಅವು ಬಂಡೆ ಹಾಗೆ ಸ್ಟೇಬಲ್, ಕಡಿಮೆ ಕ್ರಿಯಾಶೀಲ. ಇನ್ನೊಂದ್ ಕಡೆ ಅಪರ್ಯಾಪ್ತ ಅಥವಾ ಅನ್ಸ್ಯಾಚುರೇಟೆಡ್ ಸಂಯುಕ್ತಗಳಲ್ಲಿ ದ್ವಿಬಂಧ ಅಥವಾ ತ್ರಿಬಂಧ ಇರುತ್ತೆ. ಇದು ಅವುಗಳನ್ನ ಯಾವಾಗ್ಲೂ ರಿಯಾಕ್ಟ್ ಆಗೋಕೆ ರೆಡಿ ಇರೋ ಥರ ಮಾಡುತ್ತೆ. ಇದು ಸ್ಟೆಬಿಲಿಟಿ ವರ್ಸಸ್ ರಿಯಾಕ್ಟಿವಿಟಿ ಇದ್ದಾಗೆ.
ಸರಿ, ಹಾಗಾದ್ರೆ ಈ ಇಡೀ ಚರ್ಚೆಯಿಂದ ನಾವು ಕಲಿಬೇಕಾದ ಮುಖ್ಯವಾದ ಅಂಶ ಏನು?
ಕೊನೆಗೆ ಹೇಳೋದಾದ್ರೆ, ಎಲ್ಲವೂ ಆ ಬಾಂಡ್ಗಳಲ್ಲೇ ಇದೆ. ಏಕಬಂಧ ಒಂದು ಸ್ಥಿರ, ನಂಬಿಕಸ್ಥ ಸಂಯುಕ್ತವನ್ನ ಸೃಷ್ಟಿಸಿದ್ರೆ, ದ್ವಿಬಂಧ ಅಥವಾ ತ್ರಿಬಂಧ ಕ್ರಿಯಾಶೀಲತೆ ಮತ್ತು ಹೊಸ ಸಾಧ್ಯತೆಗಳ ಜಗತ್ತನ್ನೇ ತೆರೆಯುತ್ತೆ. ನಾವು ಬಳಸೋ ಪ್ಲಾಸ್ಟಿಕ್ಗಳಿಂದ ಹಿಡಿದು ನಮಗೆ ಬೇಕಾದ ಔಷಧಿಗಳನ್ನು ತಯಾರಿಸೋವರೆಗೂ ಎಲ್ಲದರ ಮೇಲೆ ಈ ಸಣ್ಣ ವ್ಯತ್ಯಾಸ ದೊಡ್ಡ ಪರಿಣಾಮ ಬೀರುತ್ತೆ. ಹಾಗಾಗಿ ಮುಂದಿನ ಸಲ ಯಾವುದಾದ್ರೂ ಕೆಮಿಕಲ್ ರಿಯಾಕ್ಷನ್ ಬಗ್ಗೆ ಕೇಳಿದಾಗ ಯೋಚನೆ ಮಾಡಿ, ಇದೆಲ್ಲದರ ಮೂಲ ಆ ಒಂದು ಸರಳ ಬಂಧದಲ್ಲಿ ಅಡಗಿದೆ ಅಲ್ವಾ?